ಬೆಂಗಳೂರಿಗೆ ಬಂದೇ ಬರ್ತೇನೆ, ಮೂವತ್ತೊಂದಕ್ಕೆ ಎಸ್ ಐ ಟಿ ಮುಂದೆ ಹಾಜರಾಗ್ತೀನಿ ಅಂತ ಹೇಳಿ prajwal revanna ಒಂದು video ರಿಲೀಸ್ ಮಾಡಿದ್ರಲ್ಲ, ಅಸಲಿಗೆ prajwal revanna video ಮಾಡಿದ್ದು ಯಾವ ಸ್ಥಳದಲ್ಲಿ? ವಿದೇಶದಿಂದಲೇ video ಮಾಡಿದ್ದ ಅಥವಾ ಈಗ ಅದು ಔಟ್ಡೇಟೆಡ್ ಅಂತ ಅನ್ಸುತ್ತೆ. ಈಗ ಟಿಕೆಟ್ ಬುಕ್ ಮಾಡಿದ್ದು ನೋಡಿದ್ರೆ ಈಗ ಟಿಕೆಟ್ ಬುಕ್ ಮಾಡಿದ್ದು ನೋಡಿದ್ರೆ ಭಾರತದಲ್ಲಿ ಮಾಡಿದ್ದ ಅನ್ನೋದಕ್ಕೆ ಅರ್ಥ ಉಳಿಯೋದಿಲ್ಲ. ಈ ಎಲ್ಲ ಪ್ರಶ್ನೆಗಳಿಗೂ ಕೂಡ ಈಗ ಉತ್ತರ ಎಸ್ ಐ ಟಿನೇ ಕಂಡುಕೊಂಡಿದೆ. ಎಸ್ ಐ ಟಿ ಟೆಕ್ನಿಕಲ್ ಟೀಮ್ನಿಂದ prajwal revanna ಇರುವಂಥ ಜಾಗ ಪತ್ತೆಯಾಗಿದೆ. video ರಿಲೀಸ್ ಆಗಿರುವಂಥ ಮೊಬೈಲ್ನ I P ಅಡ್ರೆಸ್ಸನ್ನು ಟ್ರೇಸ್ ಮಾಡಿ ಯುರೋಪ್ನ ಹಂಗೇರಿ ದೇಶದ ಬುಡಾಪೆಸ್ಟ್ನಿಂದ video ರಿಲೀಸ್ ಆಗಿದೆ ಅಂತ ಹೇಳಿ ಖಚಿತಪಡಿಸ್ಕೊಂಡಿದೆ. video ರಿಲೀಸ್ಗೂ ಎರಡು ದಿನ ಮುಂಚೆ video ರೆಕಾರ್ಡ್ ಆಗಿದೆ. ರಿಲೀಸ್ಗೂ ಮುಂಚೆ ಎರಡು ದಿನದ ಹಿಂದೆಯೇ video ರೆಕಾರ್ಡ್ ಮಾಡಿಕೊಂಡು ಮಾನಸಿಕವಾಗಿ ಸಿದ್ಧತೆ ಮಾಡಿಕೊಂಡಿದ್ರು ಅಂತ ಕಾಣಿಸುತ್ತೆ ಪ್ರಜ್ವಲ್. ಬೆಂಗಳೂರಿಗೆ ಬರುವ ನಿರ್ಧಾರವನ್ನು ಮುಂಚೆಯೇ ಮಾಡಿದ್ದಾರೆ. video ರಿಲೀಸ್ ಬೆನ್ನಲ್ಲೇ ಇಂಟರ್ಪೋಲ್ನಿಂದ ಮಾಹಿತಿಯನ್ನು ಪಡೆಯಲಾಗಿದೆ.